ಮಾತಾಡಬೇಕು ಅಂತ ಕೇಳ್ತಾ ಇದ್ದೀನಿ.
ನನ್ನ ಹೆಸರು ಪ್ರಶಾಂತ್, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ತೃತೀಯ BBA. ಇವರೆಲ್ಲ ಹೇಳಿರೋ ರೀತಿ ಪರಿಸರ ದಿನನ ನಾವು ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ದೂರ ಏನು ಬೇಕಾಗಿಲ್ಲ. ನಾವು ಎಕ್ಸಾಂಪಲ್ ತಗೊಳ್ಳೋದಕ್ಕಾಗಿ ನಾವೇನು 20 ದಿನಕ್ಕೆ ಮುಂಚೆ ಮಳೆ ಇಲ್ಲದೆ ಯಾವ ರೀತಿ ಒದ್ದಾಡಿದ್ದೀವಿ, ಪರದಾಡಿದ್ದೀವಿ, ಎಲ್ಲೆಲ್ಲಿ ನೆರಳನ್ನ ಹುಡಿಕೊಂಡೋಗಿ ನಿಂತ್ಕೋತಾ ಇದ್ವಿ, ಮತ್ತು ನಾವು ಒಂದು ಕಡೆ ಕೂರೋಕೆ ಕೂಡ ಆಗ್ತಾ ಇರಲಿಲ್ಲ. ಅದನ್ನೇ ನಾವು ನೋಡಿರೋದ್ರ ಪ್ರಕಾರ ನಾವು ಈ ರೀತಿ ಗಿಡಗಳನ್ನ ಮರಗಳನ್ನ ಕಡಿತಾನೆ ಹೋದರೆ ನಮ್ಗೆ ಆ ರೀತಿ ಪರಿಸ್ಥಿತಿ ಹೆಚ್ಚಾಗ್ತಾನೆ ಹೋಗುತ್ತೆ. ಮತ್ತು ನಾವು ನೆಮ್ಮದಿಯಿಂದ ಬದುಕೋಕೆ ಕೂಡ ಆಗಲ್ಲ. ಎಷ್ಟೋ ಪೇಷಂಟ್ಗಳಿಗಾಗಲಿ ಮತ್ತು ವ್ಯಕ್ತಿಗಳಿಗಾಗಲಿ ಶುದ್ಧ ಗಾಳಿ ಸಿಗದೆ ಆರೋಗ್ಯ ಕೆಟ್ಟೋಗಿ ದುಡ್ಡು ಕೊಟ್ಟು ನಾವು ಆಕ್ಸಿಜನ್ನ ತಗೊಳ್ಳೋಂಥ ಪರಿಸ್ಥಿತಿ ಈಗ ನಮಗೆ ಬಂದಿದೆ. ಅದೆಲ್ಲ ಬೇಡ ನಮಗೆ. ನಾವು ಪ್ಯೂರ್ ಗಾಳಿ ಅಂದರೆ ಪರಿಶುದ್ಧವಾದ ಗಾಳಿಯನ್ನು ಉಸಿರಾಡಬೇಕು ಅಂತ ಹೇಳಿದ್ರೆ, ಇವ್ರು ಮಾಡೋ ರೀತಿ ನಾವು ಯುವಕರೆಲ್ಲ ಎಚ್ಚೆತ್ಕೊಂಡು ಮನೆಗೊಂದು ಮರ, ಊರಿಗೊಂದು ವನ ಅನ್ನೋ ರೀತಿಯಲ್ಲಿ ಎಲ್ಲರೂ ನಮ್ಮ ಕಾಲೇಜು, ನಮ್ಮ ಊರಿನ ದೇವಸ್ಥಾನದ ಆವರಣ, ನಾವಿರೋಂಥ ಜಾಗಗಳಲ್ಲಿ ಮರಗಳನ್ನ ಗಿಡಗಳನ್ನ ನೆಟ್ಟು ಬೆಳೆಸಿದಾಗ ಅಲ್ಲಿ ಬರ್ತಕ್ಕಂಥ ಪರಿಶುದ್ಧ ಗಾಳಿನೇ ನಾವು ಉಸಿರಾಡ್ಬೋದು. ನೋಡಿ, ನಮಗೆ ಪರಿಸರದಿಂದ ಸಿಗುವಂಥ ಗಾಳಿ ಮತ್ತು ಬೆಳಕಿಗೆ ಯಾವುದೇ ಥರ ದುಡ್ಡು ಕಟ್ಟಬೇಕಾಗಿಲ್ಲ. ನಾವು ಇವಾಗ ಟಾರ್ಚನ್ನ ಸಂಜೆ ಕರೆಂಟ್ ಹೋದ್ಮೇಲೆ ಹಾಕೋಬೇಕು ಅಂತಂದರೆ ನಾವು ಕರೆಂಟ್ ಕೊಟ್ಟಿರೋ ಬಿಲ್, ಕರೆಂಟ್ಗೆ ಬಿಲ್ ಪೇ ಮಾಡಿ ಅದರಲ್ಲಿ ಚಾರ್ಜ್ ಮಾಡಿ ಬಳಸಬೇಕಾಗತ್ತೆ. ಆದರೆ ನಾವು ಒಂದು ಅರ್ಧ ಗಂಟೆ ತಲೆ ಕೆಡಿಸ್ಕೊಂಡು ದಿನಾ ಒಂದೊಂದು ಬಿಂದಿಗೆ ನೀರು ಹಾಕಿ ಅದಕ್ಕೆ ಪಾಲನೆ ಪೋಷಣೆ ಮಾಡ್ತಾ ಬಂದರೆ ಯಾವುದೇ ದುಡ್ಡು ಕಟ್ಟೋ ಅವಶ್ಯಕತೆ ಇರಲ್ಲ. ಪ್ರತಿನಿತ್ಯ ನಮಗೆ ಸ್ವಚ್ಛವಾದ ಗಾಳಿ ಸಿಗುತ್ತೆ, ಪರಿಶುದ್ಧವಾದ ಗಾಳಿ ಸಿಗುತ್ತೆ. ಯಾವುದೇ ರೀತಿ ದುಡ್ಡು ಕೊಟ್ಬಿಟ್ಟು ನಾವು ಆಕ್ಸಿಜನ್ ತಗೊಳ್ಳೋ ಅವಶ್ಯಕತೆಯೂ ಇರಲ್ಲ. ಮತ್ತು ರೋಗಿಗಳು ಕೂಡ ಕಡಿಮೆ ಆಯ್ತಾರೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.